ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಕಳೆದ ಬಾರಿ ಮಣಿಪುರದಲ್ಲಿ ಏನೇನು ಸಂಘರ್ಷಗಳಾಗಿತ್ತು, ಎಷ್ಟೆಷ್ಟು ಹಿಂಸಾಚಾರಗಳಾಗಿತ್ತು, ಇವೆಲ್ಲ ನಿಮಗೆ ಗೊತ್ತೇ ಇದೆ ಸ್ನೇಹಿತರೆ. ಇವೆಲ್ಲದರ ನಡುವೆ ಸ್ವಲ್ಪ ದಿನಗಳ ಕಾಲ ಮಣಿಪುರ ಶಾಂತಿ ರೀತಿಯಿಂದ ಕೂಡಿತ್ತು. ಆದರೆ ಈಗ ಮತ್ತೆ ಅದೇ ಪರಿಸ್ಥಿತಿ ಭುಗಿಲೆದ್ದಿದೆ ಸ್ನೇಹಿತರೆ. ಅದು ಯಾಕಂಗಾಯಿತು? ಮತ್ತೆ ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ಅತಿ ಹೆಚ್ಚು ಹಿಂಸಾಚಾರಗಳು, ಪ್ರತಿಭಟನೆಗಳು ಜಾಸ್ತಿಯಾಗಿವೆ. ಅದು ಯಾಕೆ ಹಂಗಾಯಿತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ ಸ್ನೇಹಿತರೆ. ಚೂರ್ ಚಾಂದಾಪುರ್ ಜಿಲ್ಲೆಯಲ್ಲಿ ಇದು ನಡೆದಿರೋದು. ಇದು ಇಂಫಾಲದಿಂದ ಸ್ವಲ್ಪ ದೂರನೇ ಇದೆ, ಇಂಫಾಲದ ಪಕ್ಕದ ಜಿಲ್ಲೆನೇ ಇದು. ಇದೇ ಜಿಲ್ಲೆಯಲ್ಲಿ ಕಳೆದ ಬಾರಿಯೂ ಕೂಡ ಏನು ಪ್ರತಿಭಟನೆ ಶುರುವಾಗಿದ್ದು, ಇದೇ ಜಿಲ್ಲೆಯಿಂದ ಪೂರ್ತಿ ಮಣಿಪುರಕ್ಕೆ ಎಲ್ಲ ಆವರಿಸ್ಕೊಂಡು ಬಿಟ್ಟಿತ್ತು. ಈಗ ಅದೇ ಚೂರ್ ಚಾಂದಪುರ್ ಜಿಲ್ಲೆಯಲ್ಲಿ ಮತ್ತೊಂದು ಘಟನೆ ಏನಾಗಿದೆ ಅಂದರೆ, ಮೇತಿ ಮತ್ತು ಕುಕ್ಕಿ ಎರಡು ಜನಾಂಗಗಳಿದಾವಲ್ಲ, ಅಲ್ಲಿ ಕುಕ್ಕಿ ಜನಾಂಗದ ಒಬ್ಬ ಯಾರಂತಾರೆ ಅವನು ಪೊಲೀಸ್ ಪೇದೆ, ಅವನನ್ನು ಸಸ್ಪೆಂಡ್ ಮಾಡಾಕಿದ್ರು. ಯಾವುದೋ ಒಂದು ಕಾರಣಕ್ಕೆ ಕುಕ್ಕಿ ಬುಡಕಟ್ಟು ಜನಾಂಗದ ಒಬ್ಬ ಪೊಲೀಸ್ ಪೇದೆಯನ್ನು ಸಸ್ಪೆಂಡ್ ಮಾಡಾಕಿದ್ರು. ಆಗ ಆತ ಹೋಗಿ ಅವರ ಊರಲ್ಲೆಲ್ಲ ಹೇಳ್ಕೊಳ್ತಾನೆ. ಆಗ ಜನ ತೀವ್ರಗೊಂಡು ಬಂದರು. ಇಲ್ಲಿಗೆ ಪೊಲೀಸ್ ಸ್ಟೇಷನ್ ಹತ್ರ ಬಂದುಬಿಟ್ಟು ಸತ್ಯಾಗ್ರಹ ಮಾಡಲಿಕ್ಕೆ ಶುರು ಮಾಡಿದ್ರು. ಸತ್ಯಾಗ್ರಹ, ಪ್ರತಿಭಟನೆ ಇದೇನೇ ಅಂತಾರಲ್ಲ, ಅದೆಲ್ಲ ಮಾಡಲಿಕ್ಕೆ ಶುರು ಮಾಡಿದ್ರು. ನೀವು ಕೇಳ್ಬೋದು, ಯಾರಪ್ಪ ಪೊಲೀಸ್ ಪೇದೆ, ಒಬ್ಬ ಪೊಲೀಸ್ ಪೇದೆಯನ್ನು ಸಸ್ಪೆಂಡ್ ಮಾಡಿದ್ದಕ್ಕೆ ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಾರಾ? ಆ ಪೊಲೀಸ್ ಪೇದೆ ದೊಡ್ಡ ಅಷ್ಟೊಂದು ಪ್ರಭಾವಿ ವ್ಯಕ್ತಿನ, ಅಥವಾ ಆ ವ್ಯಕ್ತಿ ಮಿನಿಸ್ಟ್ರು ಮೊಮ್ಮಗನ, ಮಿನಿಸ್ಟ್ರು ಬಾಮೈದನ, ಅಥವಾ MLA ಮಗನ ಅಂತ ನೀವು ಕೇಳ್ಬೋದು. MLA ಮಗನೋ ಮಿನಿಸ್ಟ್ರು ಮಗನೋ ಆಗಿದ್ದರೆ ಅವನು ಪೊಲೀಸ್ ಪೇದೆ ಯಾಕಾಗ್ತಿದ್ದ ಸ್ನೇಹಿತರೆ? ಯಾವುದೋ ಒಬ್ಬ ದೊಡ್ಡ ಕಾಂಟ್ರಾಕ್ಟರ್ ಆಗಿ ಇಲ್ಲ AC ರೂಮಲ್ಲೇ ಕೂತ್ಕೊಂಡು ಆರಾಮಾಗಿ ಮಜಾ ಮಾಡ್ತಿದ್ದ. ಆತ ಅಂಥ ಪ್ರಭಾವಿ ವ್ಯಕ್ತಿಯೂ ಅಲ್ಲ, ಯಾರೂ ಅಲ್ಲ. ಈಗ ಪ್ರತಿಭಟನೆ ಮಾಡಲಿಕ್ಕೆ ಒಂದು ನೆಪ ಬೇಕಿತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಸ್ನೇಹಿತರೆ. ಅಷ್ಟಕ್ಕೂ ಆತ ಏನು ತಪ್ಪು ಕೆಲಸ ಮಾಡಿದ್ದ ಅಂತ ನೋಡೋದಾದರೆ ಸ್ನೇಹಿತರೆ, ಆತ ITLF ಅನ್ನೋದೊಂದು ಸಂಘಟನೆ ಇದೆ. ಅದು ಒಂಥರ ದೇಶ ಪರನೂ ಕೆಲಸ ಮಾಡುತ್ತೆ, ದೇಶ ವಿರೋಧನೂ ಕೆಲಸ ಮಾಡುತ್ತೆ. ಈ ಪ್ರತಿಭಟನೆ ಲಾಸ್ಟ್ ಇಯರ್ ಪ್ರತಿಭಟನೆಗಳೆಲ್ಲ ಆದವಲ್ಲ, ಆ ಪ್ರತಿಭಟನೆ ಆಗೋದಕ್ಕೆಲ್ಲ ಅದೇ ಕಾರಣ ಸ್ನೇಹಿತರೆ. ಆ ಒಂದು ಮುಖಂಡರ ಜೊತೆ ಬಂದೂಕಿಡ್ಕೊಂಡು ಗುರುತಿಸ್ಕೊಂಡಿದ್ದ. ಆ ಫೋಟೋಗಳು ಇಡೀ ಇಂಟರ್ನೆಟ್ಟಲ್ಲೆಲ್ಲ ವೈರಲ್ ಆಗಿದ್ವು. ಇದನ್ನು ಗಮನಿಸಿದಂತಹ ಅಲ್ಲಿಯ SP ಆತನನ್ನು ಸಸ್ಪೆಂಡ್ ಮಾಡ್ತಾರೆ. ಇದನ್ನೇ ಕಾರಣವಾಗಿರಿಸಿಕೊಂಡ ಅಲ್ಲಿಯ ಕುಕ್ಕಿ ಬುಡಕಟ್ಟು ಜನಾಂಗದ ಜನರು ಆತನ ಸಸ್ಪೆಂಡನ್ನು ವಾಪಸ್ ತಗೊಳ್ಳಿ, ಯಾರು ಮಾಡೇ ಇಲ್ವೋ ಆ ಥರ ತಪ್ಪು ಮಾಡಿದಾರ ಅಂತ ಹೇಳಿಬಿಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಆದರೆ ಆತ ಮಾಡಿದ್ದು ಅಷ್ಟೊಂದು ದೊಡ್ಡ ತಪ್ಪೇ ಅನಿಸುತ್ತೆ ಸ್ನೇಹಿತರೆ. ಯಾಕೆ ಗೊತ್ತಾ? ಈಗ ಅಂತಹ ಬಂಡುಕೋರರ ಜೊತೆ ಪೊಲೀಸ್ನವರೆಲ್ಲ ಹೋಗಿಬಿಟ್ಟು ಫೋಟೋ ಹೊಡ್ಕೊಂಡು ಇದು ಮಾಡೋದ್ರಿಂದ ದೇಶದ ಜನರಿಗೆ ಎಲ್ಲಿ ಅವ್ರ ಮೇಲೆ ನಂಬಿಕೆ ಬರುತ್ತೆ? ಇವರೇನಪ್ಪ ಇವರು ಅಂಥವ್ರ ಜೊತೆಲೇ ಇವರೆಲ್ಲ ಓಡಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅನ್ಸೋದಿಲ್ವಾ? ಸೊ ಅದರಿಂದ ಅದು ಸುರಕ್ಷತೆಗೆ ವಿರುದ್ಧವಾಗಿದ್ದು ಅದಕ್ಕೆ ಆತನನ್ನು ಸಸ್ಪೆಂಡ್ ಮಾಡಿದರು. ಅವರು ಆರೋಪ ಮಾಡ್ತಿರೋದೇನು ಅಂದರೆ, ಅದೇ ಥರ ಎಷ್ಟೋ ಜನ ಮೇತಿ ಬುಡಕಟ್ಟು ಜನಾಂಗದ ಜನರು ಕೂಡ ಆ ರೀತಿ ಫೋಟೋ ಹೊಡೆಸ್ಕೊಂಡಿದ್ದಾರೆ, ಬರೀ ಕುಕ್ಕಿ ಬುಡಕಟ್ಟು ಜನಾಂಗದವ್ರನ್ನೇ ಟಾರ್ಗೆಟ್ ಮಾಡ್ತಿದ್ದೀರಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಅದು ಏನೇ ಇರಲಿ, ಇಲ್ಲಿ ಚೂರ್ಚಂದಾಪುರದ ಬಗ್ಗೆ ನೋಡೋದಾದರೆ ಚೂರ್ಚಂದಾಪುರ ಬಂದುಬಿಟ್ಟು 16 ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆಯಾಗಿದ್ದು, ಅಂದರೆ Manipurದಲ್ಲಿ 16 ಜಿಲ್ಲೆ ಇದ್ದಾವೆ, ಅದರಲ್ಲಿ ಒಂದು ಜಿಲ್ಲೆ. ಇಲ್ಲಿ 4750 ಚದುರ ಕಿಲೋಮೀಟರ್ನಷ್ಟು ಇದು ವಿಸ್ತೀರ್ಣ ಇದೆ ಚೂರ್ಚಂದಾಪುರ. ಮತ್ತು ಇಲ್ಲಿ 2,74,000 ಜನ ವಾಸವಾಗಿದ್ದು, ಅದರಲ್ಲಿ ಕುಕ್ಕಿಗಳು 92% ಇದ್ದಾರೆ. ಕುಕ್ಕಿಗಳು 92% ಜನ ಕುಕ್ಕಿ ಬುಡಕಟ್ಟು ಜನಾಂಗದವರೇ ಇದ್ದಾರೆ. ಮತ್ತು ಇಲ್ಲಿ ಏನೋ ನಾಗಾಗಳು ಇದ್ದಾರೆ, ಮತ್ತು ಓಲ್ಡ್ ಕುಕ್ಕಿಗಳು ಅಂತ ಬೇರೆ ಇದ್ದಾರೆ. ಮೇತಿ ಬುಡಕಟ್ಟು ಜನಾಂಗದ ಜನರು ತುಂಬ ಕಮ್ಮಿ. ಇದು ಒಂದು ಕಾಡು ಪ್ರದೇಶ. ಅಲ್ಲಿ ಇನ್ನೊಂದೇನಾಗ್ತಾ ಇದೆಯಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಆ ಊರಿನ ಯುವಕರು ಚೂರ್ಚಂದಾಪುರ ಜಿಲ್ಲೆಯ ಆಲ್ಮೋಸ್ಟ್ ಎಲ್ಲ ಊರುಗಳಲ್ಲೂ ಕೂಡ ಹಳ್ಳಿಗಳಿರ್ತಾವಲ್ಲ, ಹಳ್ಳಿಗಳಲ್ಲಿ ಆ ಊರಿನ ಯುವಕರೇ ಕಾಪಾಡ್ಕೊಳ್ತಿದ್ದಾರೆ. ಅದು ಯಾವ ರೀತಿ ಅಂತಂದರೆ, ಊರಿನ ಸುತ್ತಲೂ ಕೂಡ ಬಂದೂಕನ್ನು ಹಿಡಿದು ಯಾರ್ಯಾರು ಹೋಗ್ತಾರೆ, ಯಾರ್ಯಾರು ಬರ್ತಾರೆ, ಅವ್ರು ಯಾರು ಏನು ಅದ್ರ ಬಗ್ಗೆ ಎಲ್ಲ ಗಮನ ಹರಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಇಲ್ಲಿ ಆಗ್ತಿರುವಂತಹ ಒಂದು ಸಮಸ್ಯೆ. ಯಾಕೆ ಅಂದರೆ ಮೇತಿ ಬುಡಕಟ್ಟು ಜನಾಂಗದವರು ನಮ್ಮ ಊರೊಳಗಡೆ ಬರ್ಬೋದು, ಅಲ್ಲೇನಾದರೂ ಜಗಳ ತಂದಿಡ್ಬೋದು, ಇದೆಲ್ಲ ಆಗುತ್ತೆ ಸ್ನೇಹಿತರೆ. ಅಷ್ಟಕ್ಕೂ ಇಲ್ಲಿ ಆಗ್ತಿರೋದಾದರೂ ಏನು ಅಂತ ನೋಡೋದಾದರೆ, ಕಳೆದ ವರ್ಷದ ಮೇ ಜೂನ್ ತಿಂಗಳಲ್ಲಿ ಸಂಘರ್ಷ ಶುರುವಾಗಿದ್ದು. ಅದು ಏನಾಗಿತ್ತು ಅಂದರೆ, ಅಲ್ಲಿ BJP ಅಧಿಕಾರದಲ್ಲಿ ಇದೆ. ಎಲೆಕ್ಷನ್ ಮುಂಚೆ ಮೇತಿ ಅವರಿಗೆ ಒಂದು ಭರವಸೆಯನ್ನು ಕೊಟ್ಟಿತ್ತು, ನಿಮಗೆ ಶೆಡ್ಯೂಲ್ಡ್ ಟ್ರೈಬ್ ಸ್ಥಾನಮಾನವನ್ನು ಕೊಡ್ತೀವಿ ಅಂತ. ಆ ಪ್ರಕಾರ ಹೈಕೋರ್ಟು ಕೂಡ ಮೇತಿ ಜನಾಂಗಕ್ಕೆ ಶೆಡ್ಯೂಲ್ಡ್ ಟ್ರೈಬ್ ಸ್ಥಾನಮಾನವನ್ನು ಕೊಡಿ ಅಂತ ಹೇಳಿಬಿಟ್ಟು ತೀರ್ಪನ್ನು ಕೊಡ್ತು. ಇದರಿಂದ ಕೆರಳಿದ್ರು ಕುಕ್ಕಿ ಜನಾಂಗ, ಅವ್ರಿಗೆ ಯಾಕೆ ಕೊಡ್ತೀರಿ ಅಂತ ಹೇಳಿಬಿಟ್ಟು. ಆದ್ದರಿಂದ ಹಿಂಸಾಚಾರ ಆಯಿತು. ಅಲ್ಲಿಯ ಮೀಸಲಾತಿ ಯಾವ ಥರ ಇದೆ, ಏನು ಇವ್ರಿಗೂ ಅವ್ರಿಗೂ ವ್ಯತ್ಯಾಸ ಅಂತ ನೋಡೋದಾದರೆ ಸ್ನೇಹಿತರೆ ನೋಡಿ, ಅಲ್ಲಿ ಅತಿ ಹೆಚ್ಚು ಜನ ಇರೋರು ಮೇತಿಗಳೇ. ಸುಮಾರು 55% ಜನ ಇದ್ದಾರೆ. ಅವರೇ ಅಲ್ಲಿಯ ಮೂಲ ನಿವಾಸಿಗಳು. ಆದರೂ ಅವರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅಲ್ಲಿ ಮೇತಿಗಳು ನಗರ ಪ್ರದೇಶಗಳಲ್ಲಿ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಅಷ್ಟೇ ವಾಸ ಮಾಡ್ತಾರೆ. ಈ ಕುಕ್ಕಿಗಳಿದಾರಲ್ಲ, ಇವರು ಕಾಡು ಮೇಡುಗಳಲ್ಲಿ ವಾಸ ಮಾಡ್ತಾರೆ. ಬುಡಕಟ್ಟು ಜನಾಂಗ ಇವರು, ಕಾಡಲ್ಲೆಲ್ಲ ಜಾಸ್ತಿ ಇವರೇ ಇರ್ತಾರೆ. ಇವರಿಬ್ಬರ ನಡುವೆ ಒಂದು ಕರಾರಿದೆ. ಕರಾರು ಅನ್ನೋದಕ್ಕಿಂತ ಅವ್ರಿಗೊಂದು ಮೀಸಲಾತಿ ಇದೆ. ಒಂದು ವೇಳೆ ಈ ಕುಕ್ಕಿಗಳಿದಾರಲ್ಲ, ಕಾಡು ಜನಾಂಗಗಳು, ಅವರು ನಗರ ಪ್ರದೇಶಗಳಿಗೆ ಹೋಗ್ಬಿಟ್ಟು ಸೈಟು ಮನೆ ಎಲ್ಲ ಪರ್ಚೇಸ್ ಮಾಡ್ಬೋದು. ಆದರೆ ಈ ಮೇತಿ ಜನಾಂಗ ಯಾವುದೇ ಕಾರಣಕ್ಕೂ ಇವರ ಸ್ಥಳಕ್ಕೆ ಹೋಗಿ, ಅಂದರೆ ಕುಕ್ಕಿ ಬುಡಕಟ್ಟು ಜನಾಂಗ ಏನಿದೆಯಾ ಕಾಡುಗಳಲ್ಲಿ ಅಲ್ಲೆಲ್ಲ ಹೋಗಿಬಿಟ್ಟು ಸೈಟ್ ಆಗಲಿ ಮನೆ ಆಗಲಿ ಜಮೀನನ್ನು ಪರ್ಚೇಸ್ ಮಾಡುವಾಗೆ ಇಲ್ಲ. ಆಗ ಮೇತಿ ಜನಾಂಗ ನಮಗೆ ಇದರಿಂದ ಲಾಸ್ ಆಗ್ತಾ ಇದೆ, ನಾವಿರೋದು 55% ಜನ, ನಾವು ಬರೀ ನಗರ ಪ್ರದೇಶಗಳಲ್ಲೇ ವಾಸ ಮಾಡಬೇಕು ಅಂದರೆ ಹೆಂಗಾಗುತ್ತೆ, ನಾವು ಕೂಡ ಕಾಡುಗಳಲ್ಲಿ ಹೋಗಿ ಅಲ್ಲಿ ಮನೆಗಳನ್ನು ಕಟ್ಕೊಳ್ತೀವಿ, ಅಲ್ಲಿ ಕೂಡ ನಮ್ಗೆ ಅವಕಾಶ ಕೊಡಿ, ಅಲ್ಲಿ ಕೂಡ ನಮಗೆ ಜಮೀನನ್ನು ಖರೀದಿ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿಬಿಟ್ಟು ಕೇಳ್ಕೊಳ್ತಾ ಇದೆ. ಅದಕ್ಕೆ ಕುಕ್ಕಿಗಳು ಒಪ್ತಾ ಇಲ್ಲ. ಹೈಕೋರ್ಟ್ ಕೂಡ ಕೊಡಿ ಅವರಿಗೂ ಕೂಡ ಮೇತಿಗಳಿಗೆ ಅಂತ ಹೇಳಿಬಿಟ್ಟು ತೀರ್ಪು ನೀಡಿತ್ತು. ಈ ತೀರ್ಪಿನ ವಿರುದ್ಧವಾಗಿ ಇವರು ಕುಕ್ಕಿಗಳಿದ್ದಾರೆ. ಇದು ಅಲ್ಲಿ ನಡೆದಿದ್ದು ಜಗಳ. ಮತ್ತು ಈಗ ಮೇತಿಗಳು ಜಾಸ್ತಿ ಇದ್ದಂತಹ ಸ್ಥಳದಲ್ಲಿ ಕುಕ್ಕಿಗಳನ್ನು ಒಡೆದು ಬಿಸಾಕಿದ್ರು, ಕುಕ್ಕಿಗಳು ಜಾಸ್ತಿ ಇದ್ದ ಕಡೆ ಮೇತಿಗಳನ್ನ ಒಡೆದ್ರು. ಹೀಗೆ ಅಲ್ಲಿ ಸಂಘರ್ಷ ಜಾಸ್ತಿ ಆಯಿತು ಹೋದ ವರ್ಷ. ಮತ್ತು ಅನೇಕ ಮಾನವ ಕುಲವೇ ತಲೆ ತಗ್ಗಿಸುವಂಥ ಘಟನೆಗಳು ಕೂಡ ನಡೆದವು. ಅನೇಕ ಹೆಣ್ಣು ಮಕ್ಕಳ ಅತ್ಯಾಚಾರ ಕೂಡ ಅಲ್ಲಿ ನಡೀತು ಸ್ನೇಹಿತರೆ ಮಣಿಪುರದಲ್ಲಿ. ಅದು ಯಾವಾಗ ಗೊತ್ತಾಯಿತು ಅಂತಂದರೆ ವಿಡಿಯೋಗಳು ವೈರಲ್ ಆದ ಮೇಲೆ ಗೊತ್ತಾಯಿತು ನೋಡಿ. ಅಷ್ಟರ ಮಟ್ಟಿಗೆ ಅಲ್ಲಿ ಸೀಕ್ರೆಟನ್ನು ಮೇಂಟೈನ್ ಮಾಡಿತ್ತು. ಮತ್ತು ಈ ಸರ್ಕಾರ ಕೂಡ ಅಲ್ಲಿ 4 ದಿನದ ಮಟ್ಟಿಗೆ ಇಂಟರ್ನೆಟ್ಟನ್ನು ಬ್ಯಾನ್ ಮಾಡಿದೆ. ಯಾಕಪ್ಪ ಅಂದರೆ ಇಂಟರ್ನೆಟ್ಟಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಸುದ್ದಿ ಹೋಗಿ ಇಡೀ ಮಣಿಪುರ ರಕ್ತಸಿಕ್ತವಾಗಬಾರ್ದಲ್ಲ ಅನ್ನೋ ಒಂದು ಉದ್ದೇಶದಿಂದ.
ಅದು ಒಳ್ಳೆ ಮೂವೇ. ಆದಷ್ಟು ಬೇಗ ಈ ಸಂಘರ್ಷ ಏನಿದೆ ಇದು ತಣ್ಣಗಾಗಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ದಯಮಾಡಿ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ ಅವರು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.